ಒಂದು ಮಟ್ಟ ಹಾಕ್ಬೇಕಲ್ಲ.
R D P sir.
R D P R ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಿಂದ ಇಲ್ಲಿ ಚಕಡಿ ರಸ್ತೆಗೆ ಎಷ್ಟು ದುಡ್ಡು ಬಂದಿದೆ ಅನ್ನುವಂಥದ್ದು ಜನರಿಗೆ ಗೊತ್ತಾಗಬೇಕು.
ಹಾಂ, ಪಂಚಾಯತ್.
ಸರ್, ಅದಕ್ಕೆ ಕರೆಕ್ಟ್ ನೇಮ್ ಏನ್ರಿ? ಚಕ್ಡಿ ರಸ್ತೆನೋ ಅಲುವ ರಸ್ತೆನೋ?
ಅದನ್ನ ಅವರೇ ಹೇಳ್ಬೇಕು.
ಇಲ್ರಿ, ನೀವು ಅಧಿಕಾರದಾಗಿದ್ದಾಗ ಎಲ್ಲ ಮಾಡಿದ್ರೆ ಕೇಳಿದ್ರೆ ಆತು.
ಈಗ ನಾವು ನಾವು ಪಾರದರ್ಶಕವಾಗಿ ಕಾನೂನನ್ನು ಉಲ್ಲಂಘನೆ ಮಾಡಿ ಒಂದು ಕೆಲಸನೂ ಮಾಡಿಲ್ಲ, ಟೆಂಡರ್ ಆಗದೇನೆ ಒಂದು ಮಾಡಿಲ್ಲ.
ಹೌದು ಹೌದು, ಮಾಡಿಲ್ಲ ಸರ್.
ಯಾಕೆ ನಮ್ಗೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಚಕ್ಡಿ ರಸ್ತೆ ಮಾಡಿಲ್ಲ ನವಲಗುಂದ ವಿಧಾನಸಭಾ
ಯಾವ್ದಾರ ಇಲಾಖೆಯಲ್ಲಿ ಕೊಟ್ಟರೆ
ಅವಾಗ ನೀವಿದ್ದಾಗ ನಮ್ಮ ಹೊಲ ನಮ್ಮ ರಸ್ತೆ ಇತ್ತು.
ಕ್ಷೇತ್ರದಾಗ ಅಂತ ಲೆಟರ್ ಕೊಟ್ಟಾರ.
ಯಪ್ಪ ಅಂದ್ರೆ ಅದಕ್ಕೆ ಸರ್ಕಾರ ಕೆಲವೊಂದು ಹೆಸರುಗಳಿಗೆ ಚಕಡಿ ರಸ್ತೆ ಎಲ್ಲೂ ಇಲ್ಲ ರಾಜ್ಯದಲ್ಲಿ. ಈಗ ನಾನೇ ಒಂದು ಹೆಸರಿಟ್ಟು ಮಾಡ್ತಕ್ಕಂಥದ್ದು. ಈ ಚಕಡಿ ರಸ್ತೆ ಅಂತ ಎಲ್ಲಿದೆ?
ಅದು ಸರ್ಕಾರ ಮುಖ್ಯ ಕಾರ್ಯದರ್ಶಿಗಳ ವಿಧಾನಸಭಾ ಕ್ಷೇತ್ರದಾಗ ಯಾವ ಚಕ್ಡಿ ರಸ್ತೆ ಮಾಡಿಲ್ಲ ಅಂತ ಲೆಟರ್ ಕೊಟ್ಟಾರ.
ಅದಕ್ಕೆ ಈಗ ಚಕಡಿ ರಸ್ತೆ ಮಾಡಿಲ್ಲ ಅಂದ್ರೆ ಈಗ ಆಗಿರ್ತಕ್ಕಂಥ ದುಡ್ಡು ಎಲ್ಲು? ಸುಮಾರು ಕೋಟ್ಯಾಂತರ ರೂಪಾಯಿ ಅಲ್ಲ. ಎಷ್ಟು ಕೋಟಿ ಬಂದಿದೆ ಅಂತೇಳಿ ನನಗೆ ಗೊತ್ತಿದೆ. ನಾನು ಫೈನಾನ್ಸ್ ಇಲಾಖೆಯಿಂದ, ಆರ್ ಡಿ ಪಿ ಆರ್ ಇಲಾಖೆಯಿಂದ ನನ್ನ ಕಡೆ ಮಾಹಿತಿ ಇದೆ. ಅದು ಅವ್ರು ಹೇಳ್ಬೇಕಲ್ಲ ನಾನು ಎಷ್ಟು ಕೋಟಿ ತಂದೇನೆ ಅಂತೇಳಿ. ನಾನು ವಿರೋಧ ಪಕ್ಷದಲ್ಲಿ ನಾನೇ ಕೇಳಿ, ನಾನು ಲೋಕಾಯುಕ್ತಕ್ಕೋ ಅಥವಾ ಸಿ ಒ ಡಿಗೋ ಅಥವಾ ಯಾವ್ದಾದ್ರು ನಿವೃತ್ತಿ ಜಡ್ಜಿನ ಮೂಲಕ ಇವತ್ತು ತನಿಖೆ ಮಾಡಿಸಿದ್ರೆ ಅವ್ರಿಗೆ ಕೊಡ್ತೇನೆ ನಾನು. ಇಷ್ಟು ದುಡ್ಡು ಬಂದಿದೆ, ಇವ್ರು ಎಷ್ಟು ಉದ್ದದ ರಸ್ತೆ ಮಾಡ್ಯಾರ, ಯಾವ ಜೆ ಸಿ ಬಿಗೆ ಎಷ್ಟು ದುಡ್ಡು ಕೊಟ್ಟಾರ, ಯಾವ ಏಜೆನ್ಸಿಗೆ ದುಡ್ಡು ಕೊಟ್ಟಾರ, ಎಲ್ಲವೂ ಕೂಡ ತನಿಖೆಗೆ ಒಳಪಟ್ಟರೆ ಗೊತ್ತಾಗುತ್ತೆ. ಇವತ್ತು ನಾನು ಇಷ್ಟೇ ಕೋಟಿ ತಂದಪ್ಪ ಅಂತಂದ್ರೆ ಅವ್ರು ಅಷ್ಟೇ ಕೋಟಿ ಮುಚ್ಚಾಕ್ಬಿಡ್ತಾರೆ. ಯಾಕಂದ್ರೆ ಇವತ್ತು ಮುನ್ಸಿಪಾಲ್ಟಿಯಲ್ಲಿ ಒಂದು ಬಿಲ್ ತೆಗಿತಕ್ಕಂಥದ್ದು, ಅದೇ ಚಕಡಿ ರಸ್ತೆಯಲ್ಲಿ ಬಿಲ್ ತೆಗಿತಕ್ಕಂಥದ್ದು ಸೇಮ್ ಕಾಮಗಾರಿಗೆ, ಅದೇ ರೀತಿ ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಮೇಂಟೆನೆನ್ಸಲ್ಲಿ ತೆಗಿತಕ್ಕಂಥದ್ದು, ಅದೇ ರೀತಿ ಚಕಡಿ ರಸ್ತೆಯನ್ನು ಮೊರಮ್ಮನ್ನ ಇಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥದ್ದು.
ಅಂದ್ರೆ ಒಂದೇ ರಸ್ತೆ ನಾಲ್ಕು ನಾಲ್ಕು ಮೂರು ಮೂರು ಕಡೆ ಬಿಲ್ ಆಗೈತೆ ಅಂತ.
ಅಂದ್ರೆ ಆಗ ಬೇಕು ಅಂತ ತನಿಖೆ ಆದ್ರೆ ಗೊತ್ತಾಗುತ್ತೆ. ಈಗ ಪಿ ಡಬ್ಲ್ಯೂ ಡಿಯಲ್ಲಿ ಮೇಂಟೆನೆನ್ಸ್ ಗ್ರಾಂಟ್ ಬಂದಿದೆ, ಅದಕ್ಕಿಂತ ಪೂರ್ವದಲ್ಲಿ ಈಗ ಮೊರಮ್ ಹಾಕಿದ್ದೀವಿ. ಈ ಮೊರಮ್ ಎಲ್ಲಿಂದ ಬಂತು, ಯಾವ ಏಜೆನ್ಸಿಯಿಂದ ಮಾಡಿಸಿದ್ರು, ಈ ದುಡ್ಡು ಯಾರಿಗೆ ಸಂದಾಯ ಆಗುತ್ತೆ, ಇದೆಲ್ಲ ಬೆಳಕಿಗೆ ಬರ್ಬೇಕಲ್ಲ. ಇದು ನನ್ನ ಮನೆಯದು ಅಲ್ಲ, ನಿಮ್ಮ ಮನೆಯದು ಅಲ್ಲ, ಇದು ಸರ್ಕಾರ. ಸರ್ಕಾರ ಅಂದ್ರೆ ಸಾರ್ವಜನಿಕರ ಸ್ವತ್ತಿದೆ. ಇವತ್ತು ಸರ್ಕಾರ ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡ್ಬೇಕನ್ನುವಂಥದ್ದು ನಿಯಮ. ಇವತ್ತು ಯಾವುದೋ ಒಂದು ಇಲ್ಲಿ ಗೊತ್ತಾಗ್ತಾ ಇಲ್ಲ. ಈಗ ನಾನು ನವಲಗುಂದ ಗುಡ್ಡಕ್ಕೆ ಹೋದಾಗ ಅಥವಾ ರಸ್ತೆಗೆ ಹೋದಾಗ ಒಂದ್ ಕಡೆ ಡಾಂಬರ್ ಇದೆ, ಡಾಂಬರ್ ಪಕ್ಕದಲ್ಲಿ ಅದನ್ನು ಹಟ್ಟಿದ್ರೆ ಇನ್ನೂ ಹಸಿ ಡಾಂಬರ್ ಸಿಗ್ತಾ ಇದೆ. ಒಂದು ಆರೂವರೆ ಒಂದು ವರ್ಷ ಆಗಿರ್ಬೇಕು ಡಾಂಬರ್ ಹಾಕಿ ಆ ರಸ್ತೆ ಕಿತ್ತಾರೆ. ಈಗ ಆ ಒಂದು ಇಲಾಖೆಯಿಂದ ಅವ್ರಿಗೆ ಎಫ್ ಐ ಆರ್ ಮಾಡ್ಬೇಕಲ್ಲ, ಯಾವ ಏಜೆನ್ಸಿಯಿಂದ ನೀವು ಕೊಟ್ಟಿದ್ರಿ ಅವ್ರಿಗೆ?
ನಿಮ್ಮ ಡಾಂಬರ್ ತೆಗಿಲಿಕ್ಕೆ ಯಾವುದೋ ಒಂದು ನಿಮ್ಮ ಮನೆಯಲ್ಲಿ ಒಂದು ಕೇಬಲನ್ನು ಹಾಕಲಿಕ್ಕೆ ಒಂದು ವಾಟರ್ ಪೈಪ್ ಲೈನ್ ನೀವು ಸ್ವಂತ ಏನಾರು ಹಾಕಕ್ಕೆ ಹೋದಪ್ಪ ನಿಮಗೆ ಎಫ್ I R ಮಾಡ್ತಾರೆ, ಹೆಂಗೆ ತೆಗೆದಿ ಪರ್ಮಿಷನ್ ಇಲ್ಲಾರ್ದ ಅಂತ ಕೇಳ್ತಾರೆ. ಆದರೆ ಇವತ್ತು ಯಾವುದೇ ಒಂದು ಪರ್ಮಿಷನ್ ಇಲ್ಲಾರ್ದನೆ ಇವತ್ತು ನಮ್ಮ ನಗರೋತ್ಥಾನದಲ್ಲಿರ್ತಕ್ಕಂಥ ರಸ್ತೆಯನ್ನು ಇವತ್ತು ಡಾಂಬರ್ ರಸ್ತೆಯನ್ನು ತೆಗೆದುಹಾಕಿರ್ತಕ್ಕಂಥದ್ದು, ಇವತ್ತು ಅನೇಕ ಪಿ ಡಬ್ಲ್ಯೂ ಡಿ ರಸ್ತೆಗಳನ್ನು ಡಾಂಬರನ್ನು ಕಿತ್ತಾಕ್ತಕ್ಕಂಥದ್ದು, ಪಿ ಎಂ ಜಿ ಎಸ್ ರಸ್ತೆ ತೆಗೆದುಹಾಕ್ಯಾರ, ಅದ್ರ ಜೊತೆ ಚಕ್ಕಡಿ ರಸ್ತೆ ಅನ್ನುವಂಥ ಒಂದು ಹೆಸರನ್ನು ಇಟ್ಕೊಂಡು ಇವತ್ತು ಹಗರಣ ಆಗಿದೆ. ನಾವು ಹಗರಣ ಆಗಿದೆ ಅಂತೀವಿ, ಅವ್ರು ಹಗರಣ ಆಗಿಲ್ಲಪ್ಪ ಅಂದ್ರೆ ಅದಕ್ಕೆ ಎಷ್ಟು ಕೋಟಿ ದುಡ್ಡು ತೆಗೆದುಕೊಂಡು ಬಂತು, ಸರ್ಕಾರ ಎಷ್ಟು ಕೋಟಿ ಹಣ ಇಲ್ಲಿ ಬಿಡುಗಡೆ ಮಾಡ್ತು, ಯಾವ ಏಜೆನ್ಸಿಯಿಂದ ಕೆಲಸ ಆಯಿತು ಮತ್ತು ಯಾವ ನಿಯಮದ ಅಡಿಯಲ್ಲಿ ಆಯಿತು, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. This is the last point, is the major point. ಅವ್ರಿಗೆ ಗೊತ್ತಾಗ್ಬೇಕು ನಾವು ಯಾವ ಅಡಿಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ. ಈಗ ನಾನೇ ಒಬ್ಬ ಕೇಳಿದೆ ಜೆ ಸಿ ಬಿಗೆ, ನಾನು ಹೇಳಿದೆ ಅವ್ನು ಜೋರು ಮಾಡಿದೆ, ಏ ರೈತರು ಹೊಲ್ದಾಗ ನೀ ಯಾಕೆ ಹೋಗಿ ತೆಗಿತೀವಿ ಅಂತೇಳಿ. ಯಾರೇನು ಯಾರ ಎರಗಟ್ಟಿ ಯಾರ್ದು ಜೆ ಸಿ ಬಿ ಅಂತ ನಾವು ಇನ್ನೊಬ್ಬ ಇನ್ನೊಬ್ಬ ಮಾಲೀಕನ ಜೆ ಸಿ ಬಿ ಅಂತ ನಾನು ಯಾರು ಅಧಿಕಾರಿ ಹೇಳ್ಬೇಕಲ್ಲ ಬಂದು, ಸರ್ ಇದಕ್ಕೆ ನಾನು ಹದಿನೈದು ಲಕ್ಷ ಸ್ಯಾಂಕ್ಷನ್ ಆಗಿದೆ, ಇದಕ್ಕೆ ಐವತ್ತು ಲಕ್ಷ ಸ್ಯಾಂಕ್ಷನ್ ಆಗಿದೆ, ಐವತ್ತು ಲಕ್ಷದ ಅಡಿಯಲ್ಲಿ ನಾನು ಎಷ್ಟು ಉದ್ದದ ರಸ್ತೆ ಮಾಡ್ತಾ ಇದ್ದೀನಿ, ಎಷ್ಟು ದಪ್ಪ ಮೊರಮ್ ಹಾಕ್ತಾ ಇದ್ದೀನಿ, ಎಷ್ಟು ಮೆಟ್ಲಿಂಗ್ ಹಾಕ್ತಾ ಇದ್ದೀನಿ ಏನು ಹೇಳ್ಬೇಕಲ್ಲ, ಮೆಜರ್ಮೆಂಟ್ ಬೇಕಲ್ಲ.
ಮೆಜರ್ಮೆಂಟ್.
ಅಥವಾ ಬರೀ ನೀವು ಮೊರಮ್ ಹಾಕಿ ಅದ್ರ ಮೇಲೆ ರೂಲ್ ಮಾಡಿ ಬಿಲ್ ತೆಗಿತೀರೋ ಹೆಂಗೋ?